ದಯವಿಟ್ಟು ನಾ ಎಲ್ಲರಲ್ಲಿ ಮನವಿ ಮಾಡ್ಕೋತೀನಿ, ನಮ್ಮ ಊರಿಂದ ಗ್ರಾಮಸ್ಥರಲ್ಲಿ, ಯುವಕರಲ್ಲಿ, ಹಿರಿಯರಲ್ಲಿ, ಎಲ್ಲರಲ್ಲಿ ಮನವಿ ಮಾಡ್ಕೋತೀನಿ, ಸರ್ಕಾರಿ ಶಾಲೆ ಉಳಿಸ್ರಿ, ಉಳಿಸ್ರಿ, ಉಳಿಸ್ರಿ. ನಾನು ಒಬ್ಬಲಿಂತ ಏನೂ ಮಾಡೋಕ್ಕಾಗಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ಇಲ್ಲಿ ಬಂದು ಕೇಳೋರಿ, ಈ ಸರ್ಕಾರಿ ಶಾಲೆ ಉಳಿತದಂತ ನನ್ನ ಅನಿಸಿಕೆ. ಇನ್ನೊಂದು ಏನಂದ್ರೆ, ಈ ಶಾಲೆಗೆ ನೇಮಕ ಮಾಡಿರ್ತಾರಲ್ಲ SDMC ಅಧ್ಯಕ್ಷರು, ಸದಸ್ಯರು ಅಂತಿರ್ತಾರಲ್ಲ ಅವರು, ಅವ್ರಿಗೆ ಒಂದು ಮಾತು ಹೇಳ್ತೀನಿ. ಇನ್ನೊಂದು ಏನಂದ್ರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಲ್ಲಿ, ಸದಸ್ಯರಲ್ಲಿ ಮನವಿ ಮಾಡ್ಕೋತೀನಿ ಅದು.
ನನ್ನ ಹೆಸರು
ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ಕನ್ನಡಿಗ. ಇವತ್ತು ನಾ ಎಲ್ಲಿಗೆ ಬಂದೀನಂದ್ರೆ, ನನಗೆ ವಿದ್ಯೆ ಕಲಿಯೋ ಶಾಲೆ, ಬುದ್ಧಿ ಕಲಿಯೋ ಶಾಲೆ ನಿಮ್ಗೆ ತೋರ್ಸಕ್ಕೆ ಬಂದಿದ್ದೀನಿ. ಬನ್ನಿ ತೋರಿಸ್ತೀನಿ.
ನನ್ನ ಶಾಲೆ, ಅಕ್ಷರ ಎದೆಗೆ ಬಿತ್ತಿದ ಶಾಲೆ, ಪ್ರಜ್ಞೆಯ ತಲೆಗೆ ನೂಕಿದ ಶಾಲೆ, ಬದುಕುವ ದಾರಿ ತೋರಿದ ಶಾಲೆ, ಎಲ್ಲರನ್ನು ಪ್ರೀತಿಸು ಎಂದು ಕಲಿಸಿದ ಶಾಲೆ, ತಾಯ್ನುಡಿ ದೇವನುಡಿ ಎಂದ ಶಾಲೆ. ಈ ತಾಯಿಗೆ, ನನ್ನ ಕನ್ನಡ ತಾಯಿಗೆ ನಾನು ಚಿರಋಣಿ.
ಇದು ಒಂದನೇ ಕ್ಲಾಸ್ ಇತ್ತು, ಇದು ಎರಡನೇ ಕ್ಲಾಸ್, ಇದು ಅಂದ್ರೆ ಇದು ಕಾರ್ಯಾಲಯ, ಇದು ಮೂರನೇ ಕ್ಲಾಸ್, ಇದು ನಾಲ್ಕನೇ ಕ್ಲಾಸ್. ಈ ನಾಲ್ಕನೇ ಕ್ಲಾಸ್ ಮುಗಿಸು ಆದ್ಮೇಲೆ ಹೆಂಗೆ ಫೀಲ್ ಆತಿತ್ತು ಅಂದ್ರೆ, ಐದನೇ ಕ್ಲಾಸಿಗೆ ಹೋದ ಅಂದ್ರೆ ಏನೋ ಒಂದು ಅಚೀವ್ಮೆಂಟ್ ಮಾಡ್ದಂಗೆ ನಮಗೆ. ನಮ್ಮ ಐದನೇ ಸಾಲಿ ತೋರಿಸ್ತೀನಿ ಬರ್ರಿ. ಇದು ನಮ್ಮ ಐದನೇ ಸಾಲಿ, ಇದು ಆರನೇ ಶಾಲಾ ಕೋಣೆ, ಏಳನೇದು, ಇಲ್ಲಿ ಅದಲ್ಲ ಇದು ಎಂಟನೇದು. ಎಂಟನೇ ಅಂದ್ರೆ ನಮ್ಮ ಏಳನೇ ಮುಗಿದು ಎಂಟನೇ ನಾವು ಬೇರೆ ಕಡೆ ಹೋಗ್ಬೇಕಿತ್ತು. ನಮ್ಮ ಪೀರಿಯಡ್ ಒಳಗೆ ಇದು ಎಂಟನೇ ಸಾಲಿ ಅಂತ ಆಗ್ಯದ. ಈ ಕಡೆ ಎಲ್ಲ ಉರ್ದು ಸಾಲಿಗಳಿದ್ದು ಇಲ್ಲೆಲ್ಲ. ಮತ್ತು ಈ ಕಡೆ ಏನದಲ್ಲ, ಈ ಕಡೆ ಊಟ, ಇಲ್ಲಿ ಅಡುಗೆ ಕೋಣೆ ಇತ್ತು. ಇಲ್ಲೆಲ್ಲ ಊಟ ನೀಡೋದೆಲ್ಲ ಅಲ್ಲಿತ್ತು. ಊಟ ಎಲ್ಲ ನೀಡ್ಕೊಂಡು ಇಲ್ಲೆಲ್ಲ ಕುಂತು ಯಾವ ಭೇದ ಭಾವ ಏನಿಲ್ಲನೇ ಎಲ್ಲರೂ ಕುಂತು ಒಂದೇ ಕಡೆ ಕುಂತು ಊಟ ಮಾಡ್ತಿದ್ವು. ಇದು ಏನದಲ್ಲ, ಭಾಳ ಒಂದು 60-70 ವರ್ಷದ ಸಾಲಿ ಇದೆ. ಇಲ್ಲಿ ಕಲ್ತೋರೆಲ್ಲ ಏನೇನೋ ಆಗ್ಯಾರ, ಇಂಜಿನಿಯರ್ ಆಗ್ಯಾರ, ಡಾಕ್ಟರ್ ಆಗ್ಯಾರ, ಪೊಲೀಸ್ ಆಗ್ಯಾರ, ಏನೇನೋ ಆಗ್ಯಾರ. ಇವಾಗ ಈ ಸರ್ಕಾರಿ ಶಾಲೆ ಪರಿಸ್ಥಿತಿ ಹೆಂಗಾಗ್ಯದ ಅಂದ್ರೆ, ಒಂದು ಏನೂ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯ ವ್ಯವಸ್ಥೆ ಇಲ್ಲ. ತೋರ್ಸಿನ ಬರ್ರಿ ನಿಮಗ. ನೋಡ್ರಿ ಹೆಂಗದ ಅಂದ್ರೆ, ಇದು ಕ್ಲೀನ್ ಮಾಡ್ಸೋರು ಯಾರಿಲ್ಲ. ಶೌಚಾಲಯಗಳ ವ್ಯವಸ್ಥೆ ನೋಡ್ರಿ ಹೆಂಗಾಗ್ಯದ ಅಂದ್ರೆ ಪೂರಾ ಹದಗೆಟ್ಟು ಹೋಗ್ಯದ. ನೋಡ್ರಿ ಹೆಂಗಾಗ್ಯದ. ಎರಡು ಶೌಚಾಲಯ ಇದ್ದಾವೆ, ಎರಡು ಹಂಗೆ ಆಗ್ಯಾವ. ಇಲ್ಲೆಲ್ಲ ಕಟ್ಟಡಗಳು ನೋಡ್ರಿ ಪೂರಾ ಒಡೆದು ಹೋಲತ್ತವ.
ಇನ್ನೊಂದಂದ್ರೆ ಮಕ್ಕಳಿಗೆ ಕುಡಿಯೋ ನೀರಿನ ವ್ಯವಸ್ಥೆನೇ ಸರಿಯಾಗಿಲ್ಲ ಇಲ್ಲಿ. ಈ ಟ್ಯಾಂಕ ಕ್ಲೀನ್ ಮಾಡ್ತಾರೋ ಬಿಡ್ತಾರೋ ಒಬ್ಬರು ಹೇಳೋರಿಲ್ಲ ಕೇಳೋರಿಲ್ಲ. ನೀವು ಹೊರಗೆ ಭೀ ನೋಡ್ರಿ, ಏನಂದ್ರೆ ಏನೂ ಕ್ಲೀನ್ ಇಲ್ಲ. ಸರ್ಕಾರ ಶಾಲೆ ಅಂದ್ರೆ ಹೆಂಗಿರ್ಬೇಕಂದ್ರೆ ಸ್ವಚ್ಛ ಆಗಿರ್ಬೇಕು, ಕ್ಲೀನ್ ಇರ್ಬೇಕು. ನಾಲ್ಕು ಮಂದಿ ನೋಡಿದ್ರೆ ಏನು ಅನ್ಬೇಕು, ಏ ಭಾರಿ ಇದಪ್ಪ ಸಾಲಿ, ನಮ್ಮ ಮಕ್ಕಳಿಗೆ ಮುಂದೆ ಇಲ್ಲೇ ಹಾಕಮ್ಮಿ. ಬಟ್ ನೋಡ್ರಿ ಹೆಂಗದ. ಗ್ರಾಮ ಪಂಚಾಯತಿ ಅಧ್ಯಕ್ಷರಲ್ಲಿ ಸದಸ್ಯರಲ್ಲಿ ಮನವಿ ಮಾಡ್ಕೋತೀನಿ, ಅದು ಏನದಲ್ಲ ಸಾಲಿ ಹೊರಗೆ ಪೂರಾ ಕ್ಲೀನ್ ಮಾಡಿಸ್ರಿ. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳು ಇರ್ತಾವ, ಹಾವು ಅದು ಓಡಾಡ್ದು ಅಂದ್ರೆ ಅವಕ್ಕೆ ಏನೂ ಗೊತ್ತಾಗಲ್ಲ. ಅವು ಓಡಾಡೋದು ಅದಕ್ಕೆ ಏನಾರ ಆಯ್ತು ಸುಮ್ಮ ಅವಕ್ಕೆ ಪ್ರಾಬ್ಲಮ್ ಆಗ್ತದ ಅಂತ ಹೇಳ್ತೀನಿ. ಅದೆಲ್ಲ ಏನದಲ್ಲ ಹೊರಗಿಂದು ಅದು ಪೂರಾ ಕ್ಲೀನ್ ಮಾಡಿಸ್ರಿ, ದಯವಿಟ್ಟು ಹೇಳ್ತೀನಿ. ಆಮೇಲೆ ಅಲ್ಲಿ ಒಂದು ನಿಮಗೆ ಡೋರ್ ಅದ ತೋರಿಸ್ತೀನಿ. ನಾನು ನೋಡ್ಲತ್ತು ಮತ್ತೆ ಒಂದು 5-6 ವರ್ಷ ಆಯ್ತು. ಆ 5-6 ವರ್ಷದಿಂದ ಅದು ಒಂದು ತೋರಿಸ್ತೀನಿ, ಅದಕ್ಕೆ ಕರೆಕ್ಟಾಗಿ ಲಾಕರ್ ವ್ಯವಸ್ಥೆ ಇಲ್ಲ. ಅಲ್ಲಿ ಒಳಗೆ ಹೋತಾರ ಏನು ಮಾಡ್ತಾರ ಗೊತ್ತಾಗಲ್ಲ. ಅದು ನಿಮಗೆ ತೋರಿಸ್ತೀನಿ ಬರ್ರಿ ಇಲ್ಲಿ ಅಲ್ಲದ ನಿಮ್ಗೆ ಕಿಟಕಿ ಇಲ್ಲಿ ನೋಡ್ರಿ, ಇದು ಕಿಟಕಿ ಹೆಂಗದ ಅಂದ್ರೆ ಇಲ್ಲಿ ಒಳಗೆ ಹೋತಾರ, ಇಲ್ಲಿದೆ ಒಳಗೆ ಯಾರು ಬೇಕಾದ್ರು ಒಳಗೆ ಹೋತಾರ, ಆ ಕಡೆಯಿಂದ ಹೊರಗೆ ಹೋತಾರ. ಇವೆರಡು ಮುರಿದಾರ, ಬಟ್ ಇದು ಸರಿ ಮಾಡ್ಸ್ಲಕ್ ಆಗಲ್ಲ ಆಗಿದೆ ಯಾರಿಗ್ ಬಿ. ನಾ ಭಾಳ ವರ್ಷದಿಂದ ನೋಡ್ಲತ್ತೀನಿ, ಇದು ಯಾರು ಸರಿ ಮಾಡ್ಸೋರು ಇಲ್ಲ. ಇಲ್ಲಿ ನೋಡ್ರಿ, ಇದು ಡೋರ್ ಹೆಂಗದ ಅಂದ್ರೆ ಒಂದ್ ಹಿಂಗ್ ಸಡನ್ ಹಿಂಗ್ ಓಪನ್ ಮಾಡ್ರೆ ಸಿದ್ಧ ಓಪನ್ ಆತು. ಇದನ್ನು ಯಾರು ಸರಿ ಮಾಡ್ಸೋರಿಲ್ಲ. ಆಮೇಲೆ ಇನ್ನೊಂದ್ ಏನಂದ್ರೆ ಗ್ರಾಮದ ಯುವಕರಲ್ಲಿ ಮನವಿ ಮಾಡಿ ಕೇಳ್ಕೊತೀನಿ, ಇಲ್ಲೆಲ್ಲ ಶಾಲಾ ಒಳಾಂಗಣದಲ್ಲಿ ಎಲ್ಲಿ ಕ್ರಿಕೆಟ್ ಅದ ಆಡಕ್ ಹೋಗಲ್ಲ, ಡೋರ್ ಎಲ್ಲ ಒಡೆದು ಆಲತ್ತವ, ಬಾಲದು ಬಡ್ದಿ ಹೊರಗದ ಗ್ರೌಂಡ್ ಅದ, ಅಲ್ಲೇ ಆಡ್ರಿ. ಇದು SDMC ಅಧ್ಯಕ್ಷರು ಸದಸ್ಯರು ಅಂತ ನೇಮಕ ಮಾಡಿರ್ತಾರ. ಬಟ್ ಅವರು ಒಂದಿನಾನು ಬಂದ್ ಕೇಳಲ್ಲ, ಯಾಕಂದ್ರೆ ಅವ್ರ ಮಕ್ಕಳಿಗೆ ಪ್ರೈವೇಟ್ ಸ್ಕೂಲ್ ಒಳಗೆ ಹಾಕಿರ್ತಾರ. ಅವ್ರಿಗೆ ಯಾಕೆ ಈ ಸರ್ಕಾರ ಸಾಲಿ ಚಿಂತಿ ಅಂತ ಹೇಳಿ ಒಬ್ಬರು ಯಾರು ಕೇಳಲ್ಲ. ದಯವಿಟ್ಟು ಏನು SDMC ಅಧ್ಯಕ್ಷ ಮತ್ತು ಸದಸ್ಯ ಇದ್ದಿರಲ್ಲ, ಅವ್ರಿಗೆ ಮನವಿ ಮಾಡ್ಕೋತೀನಿ, ಒಂದಿನ ಬಂದು ಸ್ಕೂಲ್ ಒಳಗೆ ಏನೇ ಹೆಂಗೆ ಹೆಂಗೆ ನಡ್ದದ, ಏನೇನು ಪಾಠ ಮಾಡತ್ತಾರ, ಈ ಸಾಲಿ ವ್ಯವಸ್ಥೆ ಹೆಂಗದ ಬಂದು ಕೇಳ್ರಿ, ದಯವಿಟ್ಟು ಬಂದು ಕೇಳ್ರಿ. ಅಂದ್ರೆ ಈ ಸಾಲಿ ಮುಚ್ಚ ಹೋಗ್ಬಾರ್ದಂತ ನನ್ನ ಅನಿಸಿಕೆ ಅದ. ಈ ಸಾಲಿ ಮುಸ್ತು ಎಲ್ಲರೂ ಮತ್ತು ಪ್ರೈವೇಟ್ನಾಗೆ ಹಾಕ್ಲತ್ತಾರ ತಮ್ಮ ತಮ್ಮ ಮಕ್ಕಳಿಗೆ ಅಂದ್ಮೇಲೆ ಸರ್ಕಾರಿ ಶಾಲಾ ಮುಚ್ಚೋ ಕಾಲ ಬಂದೇ ಬರ್ತದ. ಹಂಗೆ ಆಗ್ಬಾರ್ದಂತ ನಾ ಅಂತೀನಿ. ಇವಾಗ ನೋಡ್ರಿ, ಶ್ರೀಮಂತರ ಮಕ್ಕಳೆಲ್ಲ ಇರ್ತಾರ, ಅವ್ರ ದುಡ್ಡು ಇರ್ತದ, ಅವರೆಲ್ಲ ಪ್ರೈವೇಟ್ ಸ್ಕೂಲ್ ಒಳಗೆ ಓದಿಸ್ತಾರ. ಈಗ ಬಡವ್ರು ಇರ್ತಾರ, ಅವ್ರಿಗೆ ಒಂದು ಹೊತ್ತಿನ ಊಟಕ್ಕೂ ಭಾಳ ಅಂದ್ರೆ ಭಾಳ ಕಷ್ಟ ಇರ್ತದೆ. ಅಂಥವ್ರು ಏನು ಮಾಡ್ತಾರೆ ಅಂದ್ರೆ ಇಂಥ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಹಾಕಮಪ್ಪ ಅಂತೇಳಿ ಗೌರ್ಮೆಂಟ್ ಸ್ಕೂಲಾಗೆ ಓದಿಸ್ತಾರೆ. ಬಟ್ ಅವರಿಗೆ ಈ ಶಿಕ್ಷಣ ವ್ಯವಸ್ಥೆ ಸರಿಯಾದ ಶಿಕ್ಷಣ ವ್ಯವಸ್ಥೆ ಇಲ್ಲ ಅಂದ್ರೆ ಅವ್ರು ಏನು ಮಾಡ್ತಾರೆ, ಮಕ್ಕಳು ಹಾಳಾಗ್ತಾವ ಫುಲ್. ಅವಕ್ಕೆ ಅವ್ರ ಮನ್ಯಾಗೂ ಅವ್ರು ಏನೂ ತಂದೆ ತಾಯಿನೂ ಏನೂ ಕೇಳಲ್ಲ. ಇದರಿಂದಾಗ ಮಕ್ಕಳು ಹಾಳಾಗ್ತಾವ, ಮುಂದೆ ಅವು ಎದಕ್ಕೂ ಇದು ಆಗಲ್ಲ. ಈಗ ಏನು ಇಲ್ಲಿ ಯಾರ್ಯಾರು ಓದ್ಲತ್ತಿರಲ್ಲ ಹುಡುಗ ಮಕ್ಕಳು, ಅವ್ರ ತಂದೆ ತಾಯಿನೂ ಒಂದಿನ ಬಂದು ಕೇಳ್ರಿ, ಇಲ್ಲಿ ಪಾಠ ಹೆಂಗೆ ಏನು ಮಾಡತ್ತಾರ, ಈ ಸಾಲಿ ಹೆಂಗದ, ನೀವು ಕೇಳ್ರಿ ಬಂದು, ನೀವು ಕೇಳ್ದಾಗೆ ಗೊತ್ತಾತಲ್ಲ ಇಲ್ಲಿ ಹೆಂಗ್ ಮಾಡ್ತಾರ ಅಂತ ಹೇಳಿ. ಊರಿನ ಹಿರಿಯರು ಬಂದು ಕೇಳ್ರಿ, ಎಲ್ಲರೂ ಕೇಳ್ರಿ. ಈ ಸಾಲಿ ಅಂದ್ರೆ ಹೆಂಗಾಗ್ಯದ ಅಂದ್ರೆ ಪೂರಾ ಕಡೆಗಣಿಸ್ಬಿಟ್ರ. ಎಲ್ಲ ಪ್ರೈವೇಟ್ ಸಾಲಿಗಳದ್ದು ಏನದಲ್ಲ ಹಾವಳಿ ಜಾಸ್ತಿ ಆಗ್ಯದ. ಎಲ್ಲ ತಮ್ಮ ನಮ್ಮ ಮಕ್ಕಳಿಗೆ ಪ್ರೈವೇಟ್ ಸ್ಕೂಲ್ಗಳಿಗೆ ಹಾಕ್ಲತ್ತಾರ. ಇನ್ನೊಂದು ಮೇನ್ ಪ್ರೈವೇಟ್ ಸ್ಕೂಲ್ಗಳಿಗೆ ಹಾಕ್ಲಕ್ ಕಾರಣ ಏನಂತಂದ್ರೆ ಇಲ್ಲಿ ಎಜುಕೇಶನ್ ಸಿಸ್ಟಮ್ ಸರಿ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲೆಲ್ಲ ಶಿಕ್ಷಕರೆಲ್ಲ ಬರ್ತಾರ, ಅವ್ರು ಸುಮ್ ಟೈಮ್ ಪಾಸ್ ಮಾಡ್ತಾರ, ವಾಟ್ಸಪ್ ಇದು ಇನ್ಸ್ಟಾಗ್ರಾಮ್ ಅನ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕಾಲ ಕಳೆದು ಹೋಲತ್ತಾರ. ಇನ್ನೊಂದು ಏನಂದ್ರೆ ಮಕ್ಕಳಿಗೆ ಅವ್ರ ಮನ್ಯಾಗ ತಂದೆ ತಾಯಿ ಒಂದು ಸಂಸ್ಕಾರ ಸಂಸ್ಕೃತಿ ಏನೂ ಕಲ್ಸಲ್ಲ. ಇನ್ನೊಂದು ಏನಂದ್ರೆ ಈ ಸಾಲಿ ನೇಮಕ ಮಾಡಿರ್ತಾರಲ್ಲ SDMC ಅಧ್ಯಕ್ಷರು ಸದಸ್ಯರು ಅಂತಿರ್ತಾರಲ್ಲ ಅವರು, ಅವ್ರಿಗೆ ಒಂದು ಮಾತು ಹೇಳ್ತೀನಿ, ಸಾಲಿ ಕಷ್ಟ ಏನೇನವಲ್ಲ ಎಲ್ಲ ಕೇಳ್ರಿ, ಪರಿಹಾರ ಮಾಡ್ರಿ. ಊರಿನ ಗ್ರಾಮದ ಯುವಕರು ಹೆಂಗಂದ್ರೆ ಸರ್ಕಾರಿ ಶಾಲೆಯ ಫೀಲ್ ಅಂತ ಇರ್ಬೇಕು. ನಾ ಕಲ್ತಿನಲ್ಲಪ್ಪ, ನನ್ನ ಶಾಲಿಗೆ ನಾ ಏನರ ಮಾಡಬೇಕು, ಈ ಶಾಲಿ ಮುಚ್ಚ ಹೋಗ್ಬಾರ್ದು ಅಂತೇಳಿ ನಮ್ಮ ಗ್ರಾಮದ ಯುವಕರಲ್ಲೂ ಇರಬೇಕು, ಹಿರಿಯರಲ್ಲೂ ಇರಬೇಕು. ಇನ್ನೊಂದು ಏನು ಅನಿಸ್ತು ನನಗಂದ್ರೆ, ಈ ನಾ ಕಲ್ತಿ ಶಾಲೆ ಅಪ್ಪ ಇದು ಇನ್ನೊಂದು ಸ್ವಲ್ಪ ದಿನದಾಗ ಇದನ್ನು ಮುಚ್ಚ ಹೋಗ್ತದೇನೋ ಅಂತ ನಂಗೆ ಭಾಳ ಅಂದ್ರೆ ಭಾಳ ಫೀಲ್ ಆತು. ಇದು ನಾನು ಒಬ್ಬಲಿಂತ ಏನೂ ಆಗಲ್ಲ, ಎಲ್ಲರೂ ಕೈ ಜೋಡ್ಸರ್ ಈ ಶಾಲೆ ಮತ್ತು ಮೊದ್ಲಿನ ಥರ ಆತು. ಸರಿಯಾದ ನಮ್ಮ ಊರಿಂದ ಯುವಕರೆಲ್ಲ ಸೇರಿ ಸರಿಯಾದ ಶಿಕ್ಷಣ ವ್ಯವಸ್ಥೆ ಇಲ್ಲ, ಇಲ್ಲಿ ಟೀಚರ್ಗಳು ತರ್ಸಮಂತ ಸ್ಟ್ರೈಕ್ ಮಾಡಮ್ ಬರ್ರಿ. ಒಟ್ಟಿನಲ್ಲಿ ನನ್ನ ರಿಕ್ವೆಸ್ಟ್ ಇಷ್ಟೇ, ಬರ್ರಿ ಎಲ್ಲರೂ ಕೂಡಿ ಶಾಲೆ ವ್ಯವಸ್ಥೆ ಹೆಂಗದ ಎಲ್ಲರೂ ಒಂದಿನ ಬಂದು ಕೇಳಾಮಿ, ನಾನು ಬರ್ತೀನಿ, ಎಲ್ಲರೂ ಬಂದು ಕೇಳಮ್ ಬರ್ರಿ. ನಮ್ಮ ಊರಿನ ಹಿರಿಯರಲ್ಲಿ ಫಸ್ಟ್ ನಮ್ಮ ಊರಿನ ಹಿರಿಯರಿಗೆ ಕೇಳ್ಕೊತೀನಿ, ಬಂದು ಇಲ್ಲೆಲ್ಲ ಕೇಳಾಮಿ. ಯುವಕರಲ್ಲೂ ಅಷ್ಟೇ ಎಲ್ಲರೂ ಒಗ್ಗಟ್ಟಾಗಿ ಕೇಳಿದ್ರೆ ಏನಾಯ್ತು ಅಂದ್ರೆ ಈ ಶಾಲೆ ಉಳಿತದ, ಇಲ್ಲ ಅಂದ್ರೆ ಇದನ್ನು ಒಂದಿನ ಮುಚ್ಚೋಗೋ ಕಾಲ ಬಂದೇ ಬರ್ತದೆ. ಅದಕ್ಕೆ ನಾ ಏನು ಮಾಡಮಂತಂದ್ರೆ ನಮ್ಮ ಶಾಲೆ ನಾವು ಉಳ್ಸ್ಕೊಂಬಿ, ನಮ್ಮ ಶಾಲೆ ಉಳ್ಸ್ಕೊಂಬದು ನಮ್ಮ ಗ್ರಾಮದ ಅದರೆಲ್ಲ ಅದು ಕರ್ತವ್ಯ ಅದ. ಇಲ್ಲೆಲ್ಲ ನೋಡ್ರಿ ಸ್ಕೂಲ್ ಹೊರ ಭಾಗದೊಳಗೆ ಹೆಂಗದ ಅಂದ್ರೆ ಪೂರಾ ಕಸ ಎಲ್ಲ ಇಲ್ಲೇ ತಂದು ಹಾಕೋದು. ಇನ್ನೊಂದು ಏನಂದ್ರೆ ನಮ್ಮ ಗ್ರಾಮದವ್ರ ಬಲ್ಲಿ ಮನವಿ ಮಾಡ್ಕೋತೀನಿ, ಈ ಸ್ಕೂಲ್ ಒಳಗೆ ಬಂದು ಮಲ ವಿಸರ್ಜನೆ ಮಲ ಮೂತ್ರ ಎಲ್ಲ ಮಾಡೋದು ಬಿಡ್ರಿ. ಯಾಕಂದ್ರೆ ಈ ಸ್ಕೂಲ್ ಅದ, ಈ ಸ್ಕೂಲ್ ಅಂದ್ರೆ ಹೆಂಗಂದ್ರೆ ಒಂದು ದೇವಾಲಯ ಇದ್ದಂಗೆ. ಈ ದೇವಾಲಯದೊಳಗೆ ನೀವೇ ಹೊಲಸು ಮಾಡ್ತೀರ ಅಂದ್ರೆ ಅದು ತಪ್ಪಾತು. ಓ ಇಲ್ಲೆಲ್ಲ ಹೆಂಗಾಗ್ಯದ ನೋಡಿ. ದಯವಿಟ್ಟು ನಾ ಎಲ್ಲರಲ್ಲಿ ಮನವಿ ಮಾಡ್ಕೋತೀನಿ, ನಮ್ಮ ಊರಿಂದ ಗ್ರಾಮಸ್ಥರಲ್ಲಿ, ಯುವಕರಲ್ಲಿ, ಹಿರಿಯರಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ಕೋತೀನಿ, ಸರ್ಕಾರಿ ಶಾಲೆ ಉಳಿಸ್ರಿ, ಉಳಿಸ್ರಿ, ಉಳಿಸ್ರಿ.